Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಒಂದು ಹುಣ್ಣಿಮೆ, ಹುಣ್ಣಿಮೆ ಜೊತೆಗೆ ಇವತ್ತು ರಕ್ಷಾಬಂಧನ. ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ಎಲ್ಲ ನನ್ನ ಅಣ್ಣ ತಮ್ಮಂದರಿಗೆ ಹ್ಯಾಪಿ ರಕ್ಷಾಬಂಧನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಂಚೆನೇ ವಿಡಿಯೋ ಪೋಸ್ಟ್ ಮಾಡಬೇಕಿತ್ತು, ಬಟ್ ನಾನು ಯಾವುದೇ ಪೋಸ್ಟ್ ವಿಡಿಯೋಸ್ ಹಾಕಿಲ್ಲ. ಯಾಕಂತಂದರೆ ಸ್ವಲ್ಪ ಹುಷಾರಿರಲಿಲ್ಲ, ನೀವೇ ನೋಡ್ತಾ ಇರ್ಬೋದು, ಲೈವ್ ಬಂದಾಗೆಲ್ಲ ನೋಡಿದ್ದೀರಾ. ಹಾಗಾಗಿ ಯಾವುದೇ ಥರದ ವಿಡಿಯೋಸ್ನ ಮಾಡೋಕ್ಕೆ ಹೋಗಿರಲಿಲ್ಲ. ಅದಕ್ಕೆ ಇವತ್ತಿಂದ ಫ್ರೆಶ್ ಮೈಂಡಿಂದ ಖುಷಿಯಾಗಿ ವಿಡಿಯೋಸ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ಸ್ನಾನ ಮಾಡಿಕೊಂಡು ಮೊದಲು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವತ್ತಿನ ದಿನ ಹೇಗೆ ಹೋಗುತ್ತೋ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ನೋಡೋಣ ಏನೇನಾಗುತ್ತೆ ಅಂತ. ನನಗೂ ಅಣ್ಣ ತಮ್ಮಂದ್ರೆಲ್ಲ ಇದ್ದಾರಲ್ವ, ನೋಡಿದ್ದೀರಾ, ಒಬ್ಬ ಅಣ್ಣ ಮತ್ತು ಇಬ್ಬರು ತಮ್ಮಂದ್ರಿದ್ದಾರೆ. ಅವ್ರಿಗೂ ಕೂಡ ರಾಖಿ ಎಲ್ಲ ಕಟ್ಟಿ ಹಬ್ಬನ ಸೆಲೆಬ್ರೇಟ್ ಮಾಡಬೇಕು. ನಾವಿಲ್ಲಿ ಬಂದು ಬೆಳಗ್ಗೆ ಬೆಳಗ್ಗೆನೇ ಏನು ಮಾಡಲ್ಲ, ತುಂಬ ಕಡೆ ಎಲ್ಲ ಬೆಳಗ್ಗೆನೇ ಸೆಲೆಬ್ರೇಷನ್ ಮಾಡಿಬಿಡ್ತಾರೆ. ಅಂದರೆ ಪೂಜೆ ಮಾಡಿದ ತಕ್ಷಣವೇ ರಾಖಿ ಕಟ್ಟಿ ಎಲ್ಲ ಇದು ಮಾಡ್ತಾರೆ. ಬಟ್ ಇಲ್ಲಿ ಬೆಳಗ್ಗೆನೇ ಅವರೆಲ್ಲ ಕೆಲ್ಸಕ್ಕೆ ಹೋಗೋದ್ರಿಂದ ಸುಮ್ಮನೆ ಯಾಕೆ ತೊಂದರೆ ಗಡಿಬಿಡಿಲಿ ಅಂತ ಹೇಳಿಬಿಟ್ಟು ನಾವು ಸಂಜೆ ಅವ್ರ ಕೆಲಸದಿಂದ ಬಂದಿದ್ದಾದಮೇಲೆ ಎಲ್ರಿಗೂ ರಾಖಿ ಕಟ್ತೀವಿ. ಮತ್ತು ನಮ್ಮ ಅತ್ತಿಗೆ ಇದ್ದಾರಲ್ವ, ನಮ್ಮ ಅತ್ತಿಗೆ ಬಂದು ನಮ್ಮ ಮನೆಯವರಿಗೆ ರಾಖಿ ಕಟ್ತಾರೆ. ಹಾಗೆ ಸಿಂಪಲ್ಲಾಗಿ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತೀವಿ. ನನ್ನ ತಂಗಿರೆಲ್ಲ ಬರ್ತಾರೆ, ಅಂದರೆ ನಮ್ಮ ಚಿಕ್ಕಪ್ಪನ ಮಕ್ಕಳು ಅದು ಇಬ್ಬರಿದ್ದಾರೆ. ಇಬ್ಬರು ಚಿಕ್ಕಪ್ಪಗೆ ಒಬ್ಬೊಬ್ಬರು ಮಗಳು, ಇಬ್ಬರು ತಂಗಿರಿದ್ದಾರೆ. ಮತ್ತು ಆ ಕಡೆ ನಮ್ಮ ಹತ್ರದಿಂದ ಬಿಟ್ಟು ದೂರದಿಂದನೂ ಇದ್ದಾರೆ ತಂಗೀರು. ಅವರು ಕೂಡ ಬರ್ತಾರೆ. ಅವರು ಒಂದು ಮೂರು ಜನ ಇದ್ದಾರೆ. ಒಂದು ಹೆಚ್ಚು ಕಮ್ಮಿ ಒಂದು ಐದರಿಂದ ಆರು ಜನ ಅಕ್ಕ ತಂಗೀರಿದ್ದೀವಿ. ಕಟ್ತೀವಿ, ಎಲ್ರೂ ರಾಖಿ ಕಟ್ತೀವಿ. ನೋಡೋಣ, ಸಾಧ್ಯ ಆದರೆ ಎಲ್ಲರದ್ದು ವಿಡಿಯೋನ ಮಾಡಿಕೊಂಡು ತೋರಿಸ್ತೀನಿ. ಸಾಧ್ಯ ಆಗಿಲ್ಲ ಅಂತಂದರೆ ಹಾಗೆ ಫೋಟೋನಾದರೂ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆ. ಹಾಗೆ ನನ್ನ ದಿನ ಇವತ್ತು ಹೇಗೆ ಹೋಗುತ್ತೆ ನೋಡೋಣ ಬನ್ನಿ. ಆ್ಯಕ್ಚುಲಿ ತುಂಬ ದಿನ ಆಗಿತ್ತು ವಿಡಿಯೋನ ಸ್ಟಾರ್ಟ್ ಮಾಡಿಬಿಟ್ಟು. ಹೇಳ್ತಾ ಇರ್ತೀರಾ ತುಂಬ ವಿಡಿಯೋಸ್ನ ಡೈಲಿ ಅಪ್ಲೋಡ್ ಮಾಡಿ ಅಂತ, ಬಟ್ ಆಗ್ತಾ ಇಲ್ಲ. ಏನಕ್ಕೆ ರೀಸನ್ ಏನೂ ಗೊತ್ತಿಲ್ಲ, ಏನೋ ಒಂಥರ. ಇವತ್ತು ಫ್ರೆಶ್ ಮೈಂಡಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇದನ್ನು ಕಂಪ್ಲೀಟ್ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಏನು ಇಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ಇಡ್ತೀನೋ ಗೊತ್ತಿಲ್ವ. ಮೊನ್ನೆ ನೋಡ್ತಾ ಇರ್ಬೋದು, ಅಲ್ಲಿ ವಾರ್ಡ್ರೋಬೆಲ್ಲ ಕ್ಲೀನ್ ಮಾಡಿದ್ದೀನಿ. ಅದನ್ನು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ ಕ್ಲೀನ್ ಮಾಡೋದು ಅಂತ ಹೇಳ್ಬಿಟ್ಟು. ಅದನ್ನು ಜೊತೆಗೆ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಅಷ್ಟರಲ್ಲಿ ನಾನು ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳ್ತೀನಿ. ಇವತ್ತು ಪೂಜೆ ಮಾಡಬೇಕಲ್ವ, ಹಾಗಾಗಿ.
ನೋಡಿ, ಈ ಥರ ಆಗಿದೆ ಅದು ವಾರ್ಡ್ರೋಬ್ ಕ್ಲೀನ್ ಮಾಡಿದ್ಮೇಲೆ. ಒಂದು ವಾರಕ್ಕೆ ಒಂದು ಸಲನಾದರೂ ಅದನ್ನು ತೆಗೆದ್ಬಿಟ್ಟು ಕ್ಲೀನ್ ಮಾಡ್ತಾನೆ ಇರಬೇಕು. ಫುಲ್ಲು ಧೂಳಾಗುತ್ತೆ, ಏನಕ್ಕೆ ಅಂತ ಗೊತ್ತಿಲ್ಲ. ಮೇ ಬಿ ಅಲ್ಲಿ ನಾವು ಇಂಟರ್ನೆಟ್ ಅಂತ ಹೇಳಿ ಬಿಡ್ತಾರಲ್ವ, ಅದನ್ನು ಬಿಟ್ಟಿದ್ದಾರೆ ಅಲ್ಲ, ಮೇ ಬಿ ಅಲ್ಲಿಂದನೇ ಧೂಳು ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಏನೋ ಗೊತ್ತಿಲ್ಲ. ಮತ್ತು ಇನ್ನೆಲ್ಲೂ ಓಪನ್ ಇಲ್ಲ, ಅಲ್ಲಿ ಮಾತ್ರ ಓಪನ್ ಇರೋದು, ಫುಲ್ಲು ಧೂಳು. ಈ ಡ್ರೆಸ್ ಬಂದು ನಾನು ಸೆಕೆಂಡ್ ಪಿ ಯು ಸಿ ಓದೋಗ್ಬೇಕಾದ್ರೆ ಈ ಡ್ರೆಸ್ನ ಹೊಲಿಸಿದ್ದು ನೋಡಿ, ಚೆನ್ನಾಗಿದೆ. ಇದ್ರದ್ದು ವೇಲ್ ಕಳೆದೋಗ್ಬಿಟ್ಟಿದೆ, ಅದಕ್ಕೆ ಬೇರೆ ಹಾಕ್ಕೊಂಡಿದ್ದೀನಿ. ಈ ಥರದ್ದು ಪ್ಯಾಂಟು ಮತ್ತು ಈ ಥರ ಇದು ಚೆನ್ನಾಗಿದೆ. ಈ ಥರ ಹೊಲಿದಿರೋ ಬಟ್ಟೆಗಳು ನನಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಥರದ್ದು. ಅದಕ್ಕೆ ಇತ್ತೀಚೆಗೆ ಸ್ವಲ್ಪ ಈ ಲೆಗ್ಗಿನ್ಸ್ ಟಾಪೆಲ್ಲ ತೊಗೊಳ್ಳೋದು ಸ್ವಲ್ಪ ಸ್ಟಾಪ್ ಮಾಡೋಣ ಅಂದ್ಕೊಂಡಿದ್ದೀನಿ. ಈ ಥರದ್ದನ್ನೇ ಜಾಸ್ತಿ ವೇರ್ ಮಾಡೋಣ ಅಂತ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಹಬ್ಬಕ್ಕೆಲ್ಲ ಇನ್ಮೇಲೆ ಹಬ್ಬ ಎಲ್ಲ ಸ್ಟಾರ್ಟ್ ಅಲ್ವಾ, ಹಬ್ಬಕ್ಕೆ ಬಟ್ಟೆ ತೊಗೋಬೇಕು. ತೊಗೊಂಡಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಒಂದು ನಿಮಿಷ. ಈ ಥರ ಕುಂಕುಮ ಇಟ್ಕೊಂಡ್ರೆ ಮನ್ಸಿಗೆ ಸಮಾಧಾನ ನನಗೆ. ಮುಂಚೆ ಎಲ್ಲ ಇಲ್ಲಿ ಮೇಲೆ ಇಡ್ತಿದ್ದೆ, ಇವಾಗ ಇಲ್ಲಿ ಕೆಳಗಡೆ ಇಟ್ಕೊಳ್ತೀನಿ. ಕೆಲವೊಂದು ಟೈಮು ನೋಡ್ತೀನಿ ಡ್ರೆಸ್ ಹೇಗೆ ಆಗುತ್ತೆ ಏನು ಅನ್ನೋದ್ರ ಮೇಲೆ. ಇಲ್ಲಿ ಕುಂಕುಮ ಇಡಬೇಕು ಅನ್ಸಿದ್ರೆ ಇಲ್ಲಿ ಇಡ್ತೀನಿ, ಇಲ್ಲಿ ಇಡಬೇಕು ಅನ್ಸಿದ್ರೆ ಇಲ್ಲಿ ಇಡ್ತೀನಿ. ಹೆಚ್ಚಾಗಿ ಡೈಲಿ ನಾನು ನನ್ನ ವಿಡಿಯೋ ನೋಡಿದ್ರೆ ಗೊತ್ತಿರುತ್ತೆ, ಹೆಚ್ಚಾಗಿ ನಾನು ಇಲ್ಲೇ ಇಡೋದು. ಒಂಥರ ಚೆನ್ನಾಗಿ ಕಾಣಿಸುತ್ತೆ ಚಿಕ್ಕ ವಯಸ್ಸಿಂದನೂ ಅಷ್ಟೇ. ಇವಾಗ ಅದೊಂದು ಸ್ವಲ್ಪ ವಾರ್ಡ್ರೋಬ್ ಕ್ಲೀನ್ ಮಾಡಿದ್ದೆಲ್ಲ ವೀಡಿಯೋ ನೋಡ್ಕೊಂಡು ಬನ್ನಿ. ಅಷ್ಟರಲ್ಲಿ ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ ಆಯಿತಾ.
ನೋಡಿ, ಇವಾಗ ಹುಣ್ಣಿಮೆ ಪೂಜೆ ಎಲ್ಲ ಮುಗೀತು. ನೀಟಾಗಿ ಕ್ಲೀನಾಗಿ ಇವತ್ತು ಹುಣ್ಣಿಮೆ ಪೂಜೆನೂ ಆಯಿತು. ಈಗ ಸ್ವಲ್ಪ ರೆಡಿ ಆಗಿಬಿಟ್ಟು ಅಮ್ಮನ ಮನೆ ಹತ್ರ ಹೋಗಬೇಕು. ಹೋದರೆ ತೋರ್ಸೋಕ್ಕಾದರೆ ತೋರಿಸ್ತೀನಿ, ಇಲ್ಲ ಅಂತಂದರೆ ಇಲ್ಲ. ಯಾಕಂದರೆ ಇವತ್ತು ಹುಣ್ಣಿಮೆ ಅಲ್ಲ, ಹೋಳಿಗೆ ಏನೋ ಮಾಡಿದಾರಂತೆ, ತಿಂದ್ಬಿಟ್ಟು ಬರೋಣ ಅಂಥೇಳಿ. ಇವತ್ತಿನ ದಿನ ಹೇಗೆ ಹೋಗುತ್ತೋ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತ ಹೋಗ್ತೀನಿ, ಬನ್ನಿ. ಅಮ್ಮನ ಮನೆ ಪೂಜೆ ಈ ಥರ ಆಗಿತ್ತು, ನೋಡ್ತಾ ಇರ್ಬೋದು. ನಮ್ಮ ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಗೆ ಹೋದೆ. ಅಲ್ಲಿ ಇವತ್ತು ಬಂದು ಹೋಳಿಗೆ ಎಲ್ಲ ಮಾಡಿದರು. ಹುಣ್ಣಿಮೆ ಇತ್ತಲ್ಲ, ಹಾಗಾಗಿ ದೇವರಿಗೆ ಎಡೆ ಮಾಡೋಣ ಅಂತ ಹೇಳ್ಬಿಟ್ಟು ಶ್ರಾವಣದಲ್ಲಿ ಮಾಡ್ತಾರೆ. ಶ್ರಾವಣ ಅಂತಲ್ಲ, ಬೇರೆ ಟೈಮಲ್ಲೂ ಹುಣ್ಣಿಮೆ ಅಮಾವಾಸ್ಯೆ ಇತ್ತು ಅಂತಂದರೆ ದೇವರಿಗೆ ಎಡೆ ಎಲ್ಲ ಮಾಡಿಬಿಟ್ಟು ಪೂಜೆ ಮಾಡ್ತಾರೆ. ಹಾಗೆ ಇವಾಗ ಶ್ರಾವಣ ಸ್ಪೆಷಲ್ ಅಲ್ವಾ, ಹಾಗಾಗಿ ಹೋಳಿಗೆ ಮಾಡಿಬಿಟ್ಟು ಇವತ್ತು ಮಾಡ್ತಾಯಿದ್ರು. ಹಾಗಾಗಿ ನನ್ನನ್ನು ಕರೆದಿದ್ರು, ಹೋಗಿದ್ದೆ ಮಧ್ಯಾಹ್ನನೇ. ರಾಖಿ ತೊಗೊಂಬಂದು ಇಟ್ಕೊಂಡಿರಲಿಲ್ಲ ನಾನು, ನಮ್ಮ ಮನೆಯವ್ರಿಗೆ ಹೇಳಿದ್ದೆ ತಂದು ಕೊಡಿರಿ ಅಂತ. ಅವರು ಕೆಲಸದ ಬ್ಯುಸಿಲಿ ತಂದು ಕೊಟ್ಟಿರಲಿಲ್ಲ. ಹಾಗಾಗಿ ನಾವೇ ಹೋಗಿ ಅಷ್ಟೊತ್ತಲ್ಲಿ ರಾಖಿ ತೊಗೊಂಬಂದು ಕಟ್ಟಿದ್ದು. ನೋಡ್ತಾ ಇರ್ಬೋದು, ನನ್ನ ತಂಗೀರೆಲ್ಲ ಬರ್ತಾರೆ ಅಂತ ಹೇಳಿದ್ನಲ್ವ, ಅವರು ಅದರಲ್ಲಿ ಒಂದು ಇಬ್ಬರು ತಂಗೀರು, ಒಬ್ಬಳು ತಂಗಿ ಬಂದಿದ್ಲು, ಬಟ್ ಅವಳು ಕಟ್ಟಲಿಲ್ಲ ರಾಖಿನ. ಇನ್ನೊಬ್ಬಳು ತಂಗಿ ಊರಿಗೆ ಹೋಗಿದ್ಲಂತೆ. ಅವರಿಬ್ಬರು ಬಂದು ಶುಕ್ರವಾರ ಕಟ್ತೀವಿ ನಾವು ಅಂತ ಹೇಳಿದ್ರು. ಎಲ್ಲರೂ ಸೇರಿ ಒಟ್ಟಿಗೆ ಕಟ್ಟಿದರೆ ಆಗುತ್ತೆ ಅಂತ ನಾನು ಹೇಳಿದೆ, ಬಟ್ ಅವರು ಇಲ್ಲ, ನೀವು ಇವತ್ತು ಕಟ್ಟಿರಿ, ನಾನು ಬ ಶುಕ್ರವಾರ ಕಟ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಅವ್ರು ಬಂದಾಗೇ ಕಟ್ಟಲಿ ಅಂತೇಳ್ಬಿಟ್ಟು ನಾವಿಲ್ಲಿ ಇನ್ನು ಮೂರು ಜನ ಕಟ್ತಾಯಿದ್ದೀವಿ, ಇನ್ನು ಮೂರು ಜನ ಶುಕ್ರವಾರ ಕಟ್ತಾರೆ. ಸಾಧ್ಯ ಆದರೆ ಅವ್ರು ಬಂದಾಗ ಏನಾದರೂ ನಾನು ಅಲ್ಲಿ ಹೋಗಿದ್ದರೆ ವಿಡಿಯೋ ಮಾಡಿಬಿಟ್ಟು ತೋರಿಸ್ತೀನಿ, ಇಲ್ಲ ಅಂತಂದರೆ ನಮ್ಮದೇ ಇಷ್ಟ. ಇಲ್ಲಿ ಬಂದು ನಾಲ್ಕು ಜನಕ್ಕೆ ರಾಖಿ ಕಟ್ತಾಯಿದ್ದೀವಿ. ಇನ್ನೊಬ್ಬ ನನ್ನ ತಮ್ಮ ಇದ್ದಾನೆ, ನಮ್ಮ ಚಿಕ್ಕಪ್ಪನ ಮಗ, ಅವನು ಕೂಡ ಊರಿಗೆ ಹೋಗಿದ್ದ, ಹಾಗಾಗಿ ಅವನು ಇರಲಿಲ್ಲ. ಇನ್ನೊಬ್ಬ ಚಿಕ್ಕಪ್ಪನ ಮಗ ಇದ್ದ. ನೋಡ್ತಿರ್ಬೋದು ನೀವು ಎಲ್ಲರೂ ವ್ಲಾಗಲ್ಲಿ ನಾನು ಜಾಸ್ತಿ ತೋರಿಸಿಲ್ಲ ಅನಿಸತ್ತೆ, ಕೆಲವೊಂದು ವ್ಲಾಗಲ್ಲಿ ತೋರಿಸಿದ್ದೀನಿ. ಅಂದರೆ ಸ್ವಲ್ಪ ಜನಕ್ಕೆ ಗೊತ್ತು ಇವರೇ ನಂಗೆ ಅಣ್ಣ, ಇವರೇ ನಮ್ಮ ತಮ್ಮ ಅಂತೇಳ್ಬಿಟ್ಟು.
ಇವಾಗ ರಾಖಿ ಕಟ್ತಾ ಇದ್ದೀನಲ್ಲ ನಾನು, ಅದು ನಮ್ಮಣ್ಣ. ಈ ಕಡೆ ನನ್ನ ತಂಗಿ ಕಟ್ತಾ ಇದ್ದಾಳಲ್ಲ, ಅದು ನನ್ನ ತಮ್ಮ. ಮತ್ತು ನಮ್ಮ ಅಣ್ಣನ ಪಕ್ಕ ಕುತ್ಕೊಂಡಿರೋದು ನಮ್ಮ ಚಿಕ್ಕಪ್ಪನ ಮಗ, ಮತ್ತು ಆ ಕಡೆ ಇರೋದು ನನ್ನ ತಮ್ಮ. ಚೆನ್ನಾಗಿತ್ತು ಇವತ್ತಿನ ದಿನ, ಒಂಥರ ರಕ್ಷಾಬಂಧನ ಚೆನ್ನಾಗಿತ್ತು. ಕೆಲವೊಂದಿಷ್ಟು ಜನ ಏನಂತಿದ್ರು, ಇವತ್ತು ಹುಣ್ಣಿಮೆ ಸರಿ ಬಂದಿಲ್ಲ, ಹಾಗಾಗಿ ಇವತ್ತು ರಾಖಿ ಕಟ್ಟಬಾರ್ದು ಅಂತ ಹೇಳ್ತಿದ್ರು. ಇನ್ನು ಕೆಲವೊಂದಿಷ್ಟು ಜನ ಇಲ್ಲ, ಕಟ್ಟಿದ್ರೆ ಏನೂ ಆಗಲ್ಲ, ಎಲ್ಲರೂ ಕಟ್ತಾಯಿದ್ದಾರೆ ಕಟ್ಟಿ ಅಂತ ಹೇಳ್ತಾಯಿದ್ರು. ಹಂಗಾಗಿ ಏನು ಆ ಕಡೆಯೂ ಬೇಡ ಈ ಕಡೆಯೂ ಬೇಡ, ಹೆಂಗೂ ಇವತ್ತು ಹಬ್ಬ ಅನ್ನೋದೊಂದಿದೆ, ಇವತ್ತೇ ಕಟ್ಬಿಡೋಣ ಅಂಥೇಳಿ ಕಟ್ಟಿದ್ದು. ಚೆನ್ನಾಗಿತ್ತು. ವರ್ಷ ವರ್ಷವೂ ಅಷ್ಟೇ, ಪ್ರತಿ ವರ್ಷವೂ ಅಷ್ಟೇ, ನಾವೆಲ್ಲರೂ ಒಟ್ಟಿಗೆ ಸೇರಿಬಿಟ್ಟು ರಾಖಿ ಕಟ್ಟಿ ಫೋಟೋ ಎಲ್ಲ ತೆಗ್ದು ಹಾಕ್ಕೊತೀವಿ. ಚೆನ್ನಾಗಿರುತ್ತೆ, ತುಂಬ ಇಷ್ಟ ಆಗುತ್ತೆ ನನಗಂತೂ. ಈ ಥರ ಎಲ್ಲ ಎಲ್ಲರೂ ಒಟ್ಟಿಗೆ ಸೇರಿ ಖುಷಿಯಾಗಿರೋದು ಅಂದರೆ ತುಂಬ ಇಷ್ಟ. ತುಂಬ ರೇರ್ ನಾವೆಲ್ಲರೂ ಒಟ್ಟಿಗೆ ಸೇರಿ ಈ ಥರ ಎಲ್ಲ ಇರೋದು ತುಂಬ ರೇರು. ಈ ಥರ ಹಬ್ಬಗಳೇನಾದರೂ ಇದ್ದಾಗ, ಮನೇಲಿ ಫಂಕ್ಷನ್ಗಳಿದ್ದಾಗ ಅವಾಗಷ್ಟೇ ಜೊತೆಗೆ ಎಲ್ಲರೂ ಸೇರೋದು. ಅದರಲ್ಲೂ ಒಂದಿಷ್ಟು ಜನ ಬಂದಿರ್ತಾರೆ, ಒಂದಿಷ್ಟು ಜನ ಬಂದಿರಲ್ಲ. ಇವಾಗ ನಾನು ಕಟ್ತಾಯಿದ್ದೀನಿ. ನಾನು ಈಗ ಏನಂದರೆ ಕೈ ಒಂದು ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ರಾಖಿನ ಹಾಗೆ ಮುಟ್ಟಿಸ್ತೀನಿ. ಅದು ಅದಾದಮೇಲೆ ಅವರವರೇ ಕಟ್ಕೊತಾರೆ ರಾಖಿನ. ನಾನಿಲ್ಲಿ ಅದೇ ಥರ ಮಾಡಿದ್ದು. ಈಗ ನಮ್ಮ ಅಣ್ಣಂಗೆ ಮುಟ್ಟಿಸಿ ಕೊಟ್ಟೆ, ನನ್ನ ತಮ್ಮ ಕಟ್ಟಿದ. ಇವಾಗ ಅವನಿಗೆ ರಾಖಿ ಮುಟ್ಟಿಸ್ಕೊಡ್ತೀನಿ, ನಮ್ಮ ಅಣ್ಣ ಕಟ್ತಾನೆ. ಇದೇ ಥರ ನಮ್ಮ ತಂಗೀರಿದ್ರು ಅಂದರೆ ಅವರು ಕಟ್ತಾರೆ, ಇಲ್ಲ ಅಂದರೆ ಅವರವರೇ ಕಟ್ಕೊತಾರೆ. ಹೋಳಿಗೆ ಊಟನೂ ಚೆನ್ನಾಗಿತ್ತು. ಹೋಳಿಗೆ ಊಟನೂ ಮಾಡ್ಕೊಂಡು ಬಂದ್ವಿ. ಪ್ರತಿಯೊಂದೂ ಅಲ್ಲಿ ಹೋದಾಗ ನನಗೆ ವಿಡಿಯೋ ಮಾಡಿಬಿಟ್ಟು ತೋರ್ಸೋಕ್ಕಾಗಲ್ಲ. ಒಂದಿಷ್ಟನ್ನು ಇಷ್ಟಪಡ್ತಾರೆ ವಿಡಿಯೋ ಮಾಡೋದು, ಒಂದಿಷ್ಟನ್ನು ಇಷ್ಟಪಡಲ್ಲ. ಹಾಗಾಗಿ ಜಾಸ್ತಿ ಯಾವುದನ್ನಕ್ಕೂ ಫೋರ್ಸ್ ಮಾಡಿಬಿಟ್ಟು ವಿಡಿಯೋ ಏನು ಮಾಡೋಕ್ಕೋಗಲ್ಲ. ಒಂದಿಷ್ಟಿಷ್ಟು ವಿಡಿಯೋ ಮಾಡ್ಕೊಂಡಿರ್ತೀನಿ ಯಾವಾಗಾದರೂ ಹೋದಾಗ ಅಷ್ಟೇ. ಅದು ನನ್ನ ನನ್ನ ಮೂಡ್ ಹೇಗಿರುತ್ತೋ ಹಾಗೆ. ಅವನು ನಾನು ಚೆನ್ನಾಗಿದ್ದೆ ಅಂತಂದರೆ ಮಾಡ್ಕೊತೀನಿ ಖುಷಿಯಾಗಿ. ನನಗೇನಾದ್ರು ಬೇಜಾರಾಗಿತ್ತು ಅಂತಂದರೆ ಅದು ವಿಡಿಯೋನ ಮಾಡೋಕ್ಕೆ ಹೋಗಲ್ಲ ನಾನು. ಹಾಗೆಯೇ ತುಂಬ ದಿನ ಆಗಿತ್ತು ವಿಡಿಯೋನ ಹಾಕ್ಬಿಟ್ಟು, ಅದಕ್ಕೆ ಇವತ್ತು ವಿಡಿಯೋ ಹಾಕ್ತಾಯಿದ್ದೀನಿ. ನೋಡಿ, ಸಪೋರ್ಟ್ ಮಾಡಿ. ವಿಡಿಯೋಸ್ನ ತುಂಬ ಜನ ಡಿಫ್ರೆಂಟಾಗಿ ಮಾಡಿ ಅಂತ ಕೇಳ್ತಾ ಇದ್ದೀರಾ. ಲೈವ್ ಬಂದಾಗೆಲ್ಲ ತುಂಬ ಸಪೋರ್ಟ್ ಮಾಡ್ತೀರಾ, ಡೈಲಿ ವಿಡಿಯೋ ಹಾಕಿ ಅಂತ ಹೇಳ್ತೀರಾ, ತುಂಬ ಖುಷಿಯಾಗುತ್ತೆ. ನೀವು ನೋಡ್ತಿದ್ರೆ ಗೊತ್ತಿರುತ್ತೆ ನನಗೆ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ವಿಡಿಯೋಸ್ನ ಮಾಡೋಕ್ಕಾಗ್ತಾಯಿಲ್ಲ. ಇನ್ನು ಮುಂದೆ ಡೈಲಿ ಹಾಕೋಣ ಅಂತ ಟ್ರೈ ಮಾಡ್ತೀನಿ, ನೋಡೋಣ ಏನಾಗುತ್ತೋ ಏನಾಗಲ್ಲೋ ಗೊತ್ತಿಲ್ಲ. ಮನಸ್ಸಿಗೆ ಒಂದಿಷ್ಟು ನೆಮ್ಮದಿ ಅನ್ನೋದು ಇರಬೇಕು ಮನಸ್ಸಿಗೆ. ಆವಾಗ ಏನೇ ಏನೇ ಹುಷಾರಿಲ್ಲ ಅಂದ್ರೂ, ಏನೇ ಪ್ರಾಬ್ಲಮ್ ಇದ್ರೂ ಮನಸ್ಸಿಗೆ ನೆಮ್ಮದಿ ಅನ್ನೋದಿತ್ತು ಅಂತಂದರೆ ಯಾವುದೇ ಕೆಲಸದಲ್ಲಾಗಲಿ ಇಂಟ್ರೆಸ್ಟ್ ಬರುತ್ತೆ. ಅದೇ ಮನ್ಸಿಗೆ ನೆಮ್ಮದಿ ಇಲ್ಲ ಅಂತಂದರೆ ಯಾವ ಕೆಲಸದಲ್ಲೂ ಇಂಟ್ರೆಸ್ಟ್ ಬರೋದಿಲ್ಲ. ಹಾಗೆ ಅದಕ್ಕೋಸ್ಕರ ಸ್ವಲ್ಪ ವಿಡಿಯೋಸ್ನ ಮಾಡ್ತಾಯಿಲ್ಲ ಜಾಸ್ತಿ ನಾನು. ಆದಷ್ಟು ಆದಷ್ಟು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಪ್ಲೀಸ್. ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ, ಮಾ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಮತ್ತು ನನ್ನ ತಮ್ಮನ ಬರ್ತಡೇ ಇತ್ತು ಇವತ್ತು. ಅವನ ಬರ್ತಡೇನೂ ಸೆಲೆಬ್ರೇಷನ್ ಮಾಡಿದ್ರು, ಬಟ್ ಅದನ್ನು ನನ್ನ ಮೊಬೈಲಲ್ಲಿ ವೀಡಿಯೋ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಇದರಲ್ಲಿ ಆ್ಯಡ್ ಮಾಡಿಲ್ಲ ನಾನು. ಅವನ ಮೊಬೈಲಲ್ಲೇ ಅದು ಇತ್ತು, ಫೋಟೋಗಳೆಲ್ಲ ಅವನ ಮೊಬೈಲಲ್ಲೇ ಇತ್ತು. ಹಾಗಾಗಿ ಯಾವುದೇ ಫೋಟೋ ವಿಡಿಯೋ ಇದರಲ್ಲಿ ಅಪ್ಲೋಡ್ ಆಗಿ ಮಾಡುತ್ತಾ ಇಲ್ಲ ನಾನು. ಕಳಿಸಲ್ಲ ಅವ್ನು ಜಾಸ್ತಿ. ವಿಡಿಯೋ ಫೋಟೋ ಏನಾದರೂ ಮಾಡಿದರೆ ಬೇಗ ಕಳಿಸು ಅಂತಂದರೆ ಕಳಿಸೋದೇ ಇಲ್ಲ. ಅವ್ನಿಗೆ ಯಾವಾಗ ಇಷ್ಟ ಬರುತ್ತೋ ಅವಾಗ ಕಳಿಸ್ತಾನೆ. ಅದಕ್ಕೆ ಇವಾಗ ಅವ್ನು ಕಳಿಸೋವರೆಗೂ ನೋಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಎಡಿಟ್ ಮಾಡಿಬಿಟ್ಟು ಹಾಕ್ಬಿಡೋಣ, ಇನ್ನೊಂದು ಟೈಮ್ ಯಾವಾಗಾದರೂ ಕಳಿಸ್ದಾಗ ಹಾಕೋಣ ಅಂತ ಹೇಳ್ಬಿಟ್ಟು ಇವಾಗ ಎಡಿಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಬಂದು ಇವರು ಇಬ್ಬರು ರಾಖಿ ಕಟ್ತಾ ಇದ್ದಾರೆ. ಇವರ ಅಕ್ಕ ಅಕ್ಕ ಒಬ್ಬಳಿದ್ದಾಳೆ, ಅವಳು ಕೂಡ ಬಂದಿಲ್ಲ, ಅವಳು ಊರಿಗೆ ಹೋಗಿದ್ಲಂತೆ, ಹಾಗಾಗಿ ಅವಳೊಬ್ಳು ಬಂದಿಲ್ಲ. ಮತ್ತು ನನ್ನ ಚಿಕ್ಕಪ್ಪನ ಮಗಳು ಇನ್ನೊಬ್ಬಳು, ನನ್ನ ತಂಗಿ ಒಬ್ಬಳು ಬಂದಿಲ್ಲ. ಇನ್ನೊಬ್ಬಳು ತಂಗಿ ಇದ್ಲು, ಬಟ್ ಅವಳು ರಾಖಿ ಕಟ್ಟಿಲ್ಲ. ಮೊಬೈಲಲ್ಲಿ ಇನ್ಸ್ಟಾಗ್ರಾಮಲ್ಲೆಲ್ಲ ಅಣ್ಣ ತಂಗಿರದ್ದು ವಿಡಿಯೋಸ್ ಎಲ್ಲ ನೋಡಿಬಿಟ್ಟು ತುಂಬ ಖುಷಿ ಆಗುತ್ತೆ. ತುಂಬ ಜನ ನಿನ್ನೆ ಎಷ್ಟೊಂದು ಜನ ಅಣ್ಣ ತಂಗಿದ ವಿಡಿಯೋಸ್ ಎಲ್ಲ ಸ ಪೋಸ್ಟ್ ಮಾಡಿದರು, ತುಂಬ ಚೆನ್ನಾಗಿತ್ತು ವಿಡಿಯೋಸ್ ಎಲ್ಲ. ಅದಕ್ಕೆ ಅಂತಲೇ ರೆಡಿ ಆಗಿಬಿಟ್ಟು ಎಷ್ಟು ಚೆಂದ ಅಣ್ಣ ತಂಗಿ ಮೂವಿ ಸಾಂಗಿಗೆಲ್ಲ ಎಷ್ಟು ಚೆಂದ ರೀಲ್ಸ್ಗಳನ್ನ ಮಾಡಿದರು. ಅದೆಲ್ಲ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಅಣ್ಣ ತಂಗಿ ಬಾಂಧವ್ಯ ಅನ್ನೋದು ಅದು ಸುಮ್ಮನೆ ಅಲ್ಲ, ಅದೊಂಥರ ಫೀಲು. ತವ್ರ ಮನೆ ಸಂಬಂಧನೇ ಹಾಗೆ. ನಾನು ಡೈಲಿ ಹೋಗ್ತಿರ್ತೀನಿ, ಆದ್ರೂ ನನಗೊಂಥರ ಏನೋ ಇನ್ನೂ ಹೋಗಿಲ್ಲ, ಇನ್ನೂ ಮಾತಾಡಿಲ್ಲ ಅನ್ನೋದು ಸಮಾಧಾನನೇ ಇರಲ್ಲ ಹಾಗೆ. ಇವಾಗ ನಮ್ಮದು ರಕ್ಷಾಬಂಧನ ಮುಗೀತು, ಇಲ್ಲಿ ನಮ್ಮ ಮನೆಯವ್ರದ್ದು ರಕ್ಷಾಬಂಧನ ನಡೀತಾ ಇದೆ. ನಮ್ಮ ಅತ್ತಿಗೆ ಕಟ್ತಾ ಇದ್ದಾರೆ ನಮ್ಮ ಮನೆಯವರಿಗೆ ಇಲ್ಲಿ ರಾಖಿನ. ಪ್ರತಿ ವರ್ಷವೂ ಅಷ್ಟೇ ಅವರೇ ಕಟ್ಟೋದು. ಇನ್ನೂ ಒಂದಿಷ್ಟು ಜನ ಇದ್ದಾರೆ ಇಲ್ಲೇ, ಅವರು ಕಟ್ತಾರೆ. ರಕ್ಷಾಬಂಧನದ ದಿನ ಊರಿಗೆ ಬಂದಿದ್ದರು ಅಂತಂದರೆ ಕಟ್ಬಿಟ್ಟು ಹೋಗ್ತಾರೆ. ರಕ್ಷಾಬಂಧನದ ದಿನ ಊರಿಗೆ ಬಂದಿಲ್ಲ ಅಂತಂದರೆ ಅವ್ರು ಯಾವಾಗಾದರೂ ಬಂದಾಗ ಕಟ್ತಾರೆ. ಇವಾಗ ಸದ್ಯಕ್ಕೆ ಇವ್ರ ಜೊತೇಲಿರೋದ್ರಿಂದ ಇವಾಗ ಇವ್ರು ಕೂಡ ನಮ್ಮ ಮನೆಯವರಿಗೆ ರಾಖಿ ಕಟ್ತಾ ಇದ್ದಾರೆ. ಚೆನ್ನಾಗಿತ್ತು ಇವ್ರದ್ದು ಒಂಥರ. ಇವ್ರದ್ದು ಸಪ್ರೇಟಾಗಿ ನಮ್ಮದೆಲ್ಲ ಮುಗಿದ ಮೇಲೆ ಇವ್ರದ್ದು ಸಪ್ರೇಟಾಗಿ ಕಟ್ಟೋದು. ಇನ್ನೂ ಒಬ್ಬರು ಇದ್ದರು ನಮ್ಮ ಮಾಮ, ಅವರಿಗೂ ಕಟ್ಟಬೇಕಿತ್ತು. ಅವರು ಇವತ್ತು ಬಂದಿರಲಿಲ್ಲ, ಅವರು ನಾಳೆ ಬರ್ತೀನಿ ಅಂತಂದರು. ಹಾಗಾಗಿ ಇವತ್ತು ಇವರೊಬ್ಬರಿಗೆ ಕಟ್ಟು, ನಾಳೆ ಅವ್ರಿಗೆ ಕಟ್ಟುವಂತೆ ಅಂತ ಹೇಳಿ ಹೇಳಿದ್ವಿ. ಹಾಗಾಗಿ ಇವಾಗ ನಮ್ಮ ಮನೆಯವರಿಗೆ ರಾಖಿ ಕಟ್ತಾ ಇದ್ದಾರೆ. ತುಂಬ ಖುಷಿ ಆಗುತ್ತೆ. ಅಣ್ಣ ತಂಗಿ ಅಂತಂದರೆ ಜೊತೆಯಲ್ಲೇ ಹುಟ್ಟಿರಬೇಕು ಅಂತ ಏನಿಲ್ಲ.
ನಾವು ಯಾರನ್ನ ಅಣ್ಣ, ಯಾರನ್ನ ತಂಗಿ ಅಂತ ಅಂದ್ಕೊಳ್ತೀವೋ ಅವರೆಲ್ಲ ಅಣ್ಣ ತಂಗಿನೇ. ಒಡ ಹುಟ್ಟಿದ್ರೇ ಮಾತ್ರ ಅಣ್ಣ ತಂಗಿ ಆಗಬೇಕು ಅಂತ ಇಲ್ಲ.